ಇದು ನಮ್ಮ ಫೇಮಸ್ ಹೋರಿ ಅಂತಾನೆ ಹೇಳ್ಬೋದು. ಇದ್ರ ಹೆಸರು ಹರಣೆ ಅಂತೇಳಿ. ಅಯ್ಯೋ ದೇವ್ರು, ಒಂದೊಂದು ಹೋರಿ ಐತ್ಲ ನಮ್ಮ ಕಡೆ ಓಡ್ ಬಂದಿತ್ತ. ಯಾವ ರೀತಿ ಐತ್ಲ ಹೋರಿ ಬಂದ್ ಮುರ್ಕೊಂಡ್ ಹೋದ್ ನೋಡ್ರಿ ಇದು.
ಜೋಡಿ ಎಷ್ಟು ಲಘು ಬರ್ತೈತ್ಲ ಸೆಕೆಂಡ್ ಮೇಲೆ, ಮೈಕ್ರೋ ಸೆಕೆಂಡ್
ಹಾ ಹಾ ಹಾ
26 ಸೆಕೆಂಡ್ ಮೇಲೆ ಬರ್ತೈತ್ರಿ.
ये शरत देखे कैसा लग रहा है आपको?
ये शरत देख ले, हमको अच्छा लग रहा है। तुम भी आओ और देखिए और सब्सक्राइब करिए।
Okay, thank you. ಭಾಳ ಶಾಂತ ಐತೇನ್ರಿ
ಭಾಳ ಶಾಂತ ಐತಿ.
ಮೈದಾನದೊಳಗೆ ಇಳಿದಂದ್ರ?
ಮೈದಾನ ಇದ್ರ ಐತ್ರಿ.
ಇದು. ನಮ್ಮ ಸಂಸ್ಕೃತಿನ ನಮ್ಮ ಪರಂಪರೆನ ತೋರಿಸೋ ಸಲಾಗಿ ಈ ರೀತಿ ಒಂದು ಆಟ ಚಲೋ ತಮ್ಮೆ ಒಂದು ಆಟ ಇಡ್ತಾರೆ ನೋಡ್ರಿ. ಇದು ನೋಡ್ಬೇಕಾ.
ಎಲ್ಲಿಂದ ಬಂದ್ರಿ ನೀವು? ಯಾವ ಚಾನೆಲ್?
ಬೆಳಗಾವಿ ರೀ. ಹೆಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಿಮ್ಗೆ ಟೈಟಲ್ ಮತ್ತು ತಮ್ಮಲ್ಲಿ ನೋಡಿ ಗೊತ್ತಾಗಿರ್ತೈತಿ ನಾವು ಇವತ್ತು ಎಲ್ಲಿ ಬಂದೀವಿ ಮತ್ತು ಎತ್ತರದ ವ್ಲಾಗ್ ಐತೆ ಅಂತೇಳಿ. ದೇಸೂರ್ದಾಗ 2025ರದ ಎತ್ತುಗಳ ಹೋರಿಗಳ ಷರತ್ತು ನಡೆಯತೈತಿ. ಅದ ಷರತ್ತು ಐತಲ್ಲ, ನಾನು ನೋಡಬೇಕು ಮತ್ತು ನಿಮಗೆ ತೋರಿಸ್ಬೇಕು ಅಂತೇಳಿ ಈ ವ್ಲಾಗ್ ಮಾಡತ್ತೀನಿ. ಮತ್ತು ಬರ್ರಿ ಮತ್ತು ಹೋಗೋಣಂತ ನಾನು ಕೂಡ ಬಂದೀನಿ. ಭಾಳ ಅಂದ್ರೆ ಭಾಳಷ್ಟು ಅಭಿಮಾನಿಗಳು ಬಂದಾರ. ನೋಡ್ಬೋದು, ಪಾರ್ಕಿಂಗು ಜಾಗ ಇಲ್ಲ, ಪಾರ್ಕಿಂಗ್ ಎಲ್ಲ ರೋಡ್ ಮೇಲೆ ಇಟ್ಟು ಎಲ್ಲ ಜನರು ಹೋಗ್ಯಾರ. ಈಗ ಐತಲ್ಲ ನಾವು ಅಲ್ಲಿ ಹೋಗೋನು, ಹೋಗಿ ನೋಡೋಣ ಬರ್ರಿ. ಷರತ್ತು ನಡೆಯತೈತಿ. ಇವೆಲ್ಲ ಊರಿಗಳ ಹೆಸರು ಮತ್ತು ಊರಿಗೆ ಕೇಳೋನು. ಅಣ್ಣ ಯಾವ ಊರಿದ? ಕಡೋಳಿ. ಓಕೆ, ನಿಮ್ದಣ್ಣ?
ಚಂಡಿ.
ಮುಚ್ಚಂಡಿ. ಬರ್ರಿ. ಹಾಂ, Kc in Kannada ಅಣ್ಣ, Kc in Kannada ಇಲ್ಲೈತೆ ನೋಡ್ರಿ, Kc in Kannada. ನಿಮ್ದಣ್ಣ ಊರು ಯಾವ್ದು?
ರಾಜಹಂಸಗಡ.
ರಾಜಹಂಸಗಡ. ಇಲ್ಲೇ ಇಲ್ಲಿ ನೋಡ್ರಿ, ಇಲ್ಲೊಂದು ಐತಿ ಇದ್ರದ್ದು. ನಿಮ್ದು ಊರಣ್ಣ?
ಮಲ್ಗೇವಾಡಿ.
ಮಲ್ಗೆವಾಡಿ. ಅಣ್ಣ ಊರು ಯಾವ್ದ?
ಗೋಡೋಳಿ.
ಗೋಡಳಿ. ಬರ್ರಿ, ಅಲ್ಲೊಂದೈತಿ, ಅದ್ರದ್ದು ಕೇಳೋನು. ನೋಡ್ಬೋದು, ಇನ್ನೂ ಭಾಳಷ್ಟು ಅದಾವ ಅವೆಲ್ಲ ಹೆಸರು. ನಿಮ್ದಣ್ಣ ಹೆಸರು? ಹೆಸರು ನಿಮ್ದು ಹೆಸರು ಮತ್ತು ಊರಣ್ಣ?
ಸರ್ಪಂಚ್ ಮಲ್ಗೇವಾಡಿ.
ಮಲ್ಗೆವಾಡಿ, ಸರ್ಪಂಚ್ ಮಲ್ಗೆವಾಡಿ. ಬರ್ರಿ ಅಣ್ಣ, ಹೋರಿ ಹೆಸರು ಮತ್ತು ಊರು ಯಾವ್ದಣ್ಣ? ಗಾಂವ್ ಕೋಸ ಅವ್ರ ನಾಮ್ ಕ್ಯಾ?
ನಾಮ್ ಶಂಕರಿ.
ಕಿಧರ್ ಸೆ?
ಸಾಮ್ರಾ, ಮಹಾರಾಷ್ಟ್ರ.
ಸಾಮ್ರಾ, ಮಹಾರಾಷ್ಟ್ರ. ಫ್ರೆಂಡ್ಸ್ ಇಲ್ಲಿ ನೋಡಾತಿರಲ್ಲ, ಮಹಾರಾಷ್ಟ್ರ ಬಂದಿತ್ತು ನೋಡ್ರಿ. ಅಣ್ಣ ನಿಮ್ದ ಹೆಸರ ಮತ್ತು ಊರ? ಇದ್ರದ್ದು ಹೆಸರಣ್ಣ? ಸೂರ್ಯ. ಯಾವ ಊರಣ್ಣ? ಧಾರವಾಡ. ನೋಡ್ರಿ, ಇದು ಧಾರವಾಡಿಂದ ಬಂದೈತಿ. ವಾ ಫ್ರೆಂಡ್ಸ್, ತಾವೇನು ನೋಡತ್ತಿಲ್ಲ ಈಗ ಈ ಹೋರಿಗಳೆಲ್ಲ ಓಡಾಕ ನಿಂತಾವ ನೋಡ್ರಿ. ಓಡೋ ಸಲಾಗ ಆ ಕಡೆ ಹೋಗೋ ಸಲಾಗ ನಿಂತಾರವ. ವಾವ್,
ಜಾವ್ ಜಾವ್ ಜಾವ್.
ಇಲ್ಲಿ ನೋಡ್ರಿ, ಇವ್ರು ಬಿಡವಾರ ಅಂತೇಳಿ ಇವ್ರು ಜಗಳ ಆಡತ್ತಾರ ನೋಡ್ರಿ. ಮಾತುಕತೆ ನಡೆಯತೈತಿ ಇಲ್ಲಿ. ಈ ರೀತಿ ಈ ಷರತ್ತೊಳಗೆಲ್ಲ ಇದು ಕಾಮನ್ ಐತಿ ನೋಡ್ರಿ. ಇಲ್ಲಿ ನೋಡ್ಬೋದು, ಇವ್ರ ಐತ್ಲಾ ಹೋಗ್ತಂತ, ಅವ್ರ ಐತ್ಲಾ ವೇಟ್ ಮಾಡ್ರಿ ಅಂತ ಹೇಳತ್ತಾರ. ಊರು ಯಾವ್ದಣ್ಣ? ಮುತ್ಗಾ. ಮುತ್ಗಾದ್ ನೋಡ್ರಿ ಇದು ಫಸ್ಟ್ ಟೈಮ್ ನೋಡಾಕ. ಪ್ರೈಸ್, ಫೈನಲ್ ಪ್ರೈಸ್ 1 ಲಕ್ಷ ರೂಪಾಯಿ ಐತಂತ. ಫೈನಲ್ ಪ್ರೈಸ್ ಯಾರು ಗೆಲ್ತಾರ ಒಂದು ಭಾಳ ಅಂದ್ರೆ ಭಾಳ ಕ್ಯೂರಿಯಾಸಿಟಿ ಮತ್ತು ಇಂಪಾರ್ಟೆಂಟ್ ಐತಿ. ಬರ್ರಿ, ಹಿಂಗೆ ಹೋಗೋಣ. ಪಬ್ಲಿಕ್ ತೋರ್ಸ್ಕೊಂತ ಹೋಗ್ತೀನಿ ನೋಡ್ರಿ ನಿಮಗೆ. ನೋಡ್ಬೋದು ಯಾವ ರೀತಿ ಐತಿ ಪಬ್ಲಿಕ್. ಭಾಳ ಅಂದ್ರೆ ಭಾಳ ಬಂದೈತಿ. ದೇಸೂರ್ ಷರತ್ತೊಳಗೆ ಎಷ್ಟು ಮಂದಿ ಪಬ್ಲಿಕ್ ಅದಾರ ಅಂತೇಳಿ. ಭಾಳ ಅಂದ್ರೆ ಭಾಳ ಪಬ್ಲಿಕ್ ಐತಿ. ಇದು ಫೈನಲ್ ಡೇ ಐತಿ.
नोंद घ्या, गाडी सुटलेली अतिशय सुंदर. कोपऱ्यावरच्या बाजूला दादा. अतिशय सुंदर गाडीचा ड्रायव्हर आहे मारुती दादा तुर्की गाडी गाडी असतोय. बघा काय हात त्याला झालं या शर्यत क्षेत्रात. क्षिती वाढवंत क्षणात गाडीवर हात सोडून सुपुरचा सुपुत्र तालुका चंदगड. अतिशय सुंदर मंगळदेवी प्रसन्न तुर्केवाडी. अतिशय सुंदर गाडी सुटली आहे. गाडी असतोय कर्याप्पांना हिडकल.
नारायण लक्ष्मण कारवेकर साहेबांनी व्यासपीठावर यायचं आहे, त्यांचा सुद्धा सत्कार करण्यात येणार आहे.
ಫ್ರೆಂಡ್ಸ್, ತಾವೆಲ್ಲ ನೋಡ್ಬೋದು ಯಾವ ರೀತಿ ಷರತ್ತು, ದೇಸೂರ್ನ ಷರತ್ತು ನಡೀತಾ ಇದೆ ಅಂತೇಳಿ.
खानापूर तालुका शर्यत कमिटीचे अध्यक्ष नारायण लक्ष्मण कारवेकर यांनी सुद्धा व्यासपीठावर विराजमान व्हायचं आहे.
ಮೈಕ್ ಒಳಗೆ ಒದರ್ತಾ ಇದಾರೆ. ನನ್ನ ಸೌಂಡ್ ಕೇಳ್ಸತೈತಿಲ್ಲ ಗೊತ್ತಿಲ್ಲ, ಆದ್ರೂ ನೋಡ್ಬೋದು. ಇದು ಷರತ್ತು ಅಂದ್ರ ರೈತರ ಹಬ್ಬ ಅಂತ ನೋಡ್ರಿ ಅನ್ಸತೈತಿ ನೋಡ್ರಿ.
त्यांचा सत्कार श्रीराम सेना हिंदुस्थान देसूर यांच्या वतीने होणार आहे.
ನೋಡ್ಬೋದು, ಎಷ್ಟೋ ರೈತರು ಬಂದಾರ ನೋಡ್ರಿ ಇಲ್ಲಿ.
गाडी सुटलेली आहे. श्री गणेश प्रशांत श्रीनाथ लाकूरवाडी.
ಗಾಡಿ ಹೆಸರು ಮತ್ತು ಊರು ಎಲ್ಲ ಹೇಳತ್ತಾರ ನೋಡ್ರಿ. ಈಗ ಒಂದು ಗಾಡಿ ಬಿಟ್ಟೈತ್, ಬರ್ತೈತೆ ನೋಡ್ರಿ ಅದ.
ಐತ್ಲಾ 5,000 ರೂಪಾಯಿ ಇರ್ತೈತಿ.
बाहेर काढायचं आहे आणि तुम्ही बोलावून थांबू नका. 10 फुटाला एक एक थांबा, मधल्या पब्लिकला बाहेर काढा.
5,000 ರೂಪಾಯಿ ಪಾವತಿ ತಗ್ಸ್ಕೊಂಡು ಓಡಿಸ್ಬೇಕು ನೋಡ್ರಿ. ಹೌದು ಗಾಯ್ಸ್, ನಮ್ಮ ಹುಡ್ರು ಐತಲ್ಲ ದೇಸೂರು ಷರತ್ ನೋಡಕ್ ಬಂದಾರ. ಹೆಸರು ಹೆಸರು ಹಾಂ
लक्ष्मण. लक्ष्मण. मेरा भी यश. ये देखो, हम आ चुके हैं।
ಯಶ್.
तुम्हारा नाम क्या?
ಮೇರಾ ಕೃಷ್ಣ.
नाही, शर्यतांचा नाद करायचा नाही. अकाउंट का नाम? मेरे नाम को लगा नहीं, Kesari in Kannada को सब्सक्राइब और लाइक कर दीजिए।
अकाउंट का Kc in Kannada. Thank you.
OG company.
और OG company. और ये शरत देखिए कैसा लग रहा है आपको?
बहुत अच्छा लग रहा है।
किधर किधर से आए आप?
हम सब मच्छे से आए।
मच्छे से आए क्या? किधर किधर देखने के लिए जाते हैं आप शरद? ये रहता है कब? आप किधर किधर देखा है क्या? फर्स्ट टाइम आए देखने के लिए?
नहीं, बहुत बार देखे।
बहुत बार देखे क्या? ಐತ್ಲ ಕುಪ್ಪಡಗಿರಿ ಅಂತೇಳಿ ಊರು ಐತಲ್ಲ ಖಾನಾಪುರ ಕಡೆ, ಆ ಊರ್ದು ಐತಲ್ಲ ಎರಡು ಎತ್ತುಗಳು ಓಡಾತವ. ಮತ್ತು ಅದ್ರ ಹೆಸರು ಸೋನ್ಯಾ ಮತ್ತು ಸಚಿನ್ ಅಂತ ಐತಿ. ಈಗ ಐತ್ಲ ಸದ್ಯದ್ರಾಗ ಬಿಡ್ತಾರ, ಬಿಟ್ಟ ಮೇಲೆ ಐತ್ಲ ಇಲ್ಲಿಂದ ಓಡೋಗ್ತಾವ. ಈಗ ಐತ್ಲ ಅದ್ರದ್ದು ನೋಡೋಣ ಹೆಂಗೆ ಓಡ್ತಾವ ಅಂತೇಳಿ. ಈಗ ಅದ್ರ ಊರ ಹೆಸರು ಮತ್ತು ಎಲ್ಲ ಹೇಳಿದ್ವಿ, ಮಾಮವ್ರು ಹೇಳ್ಯಾರ ನೋಡ್ರಿ. ಮತ್ತು ಅವರು ಐತ್ಲ ಎದುರಾತಾರ ಒಂದು ಸ್ವಲ್ಪ ಈ ಕಡೆ ಎಲ್ಲರೂ ಬಂದು ಕೂತಾವ ಏನಂತೇಳಿ. ಆದ್ರೂ ಐತ್ಲ ಅವ್ರು ಏನೋ ಕಟ್ಟಿಟ್ಟಿರಂತ, ಕಟ್ಟಿಟ್ಟಿದ್ದ ಈಗ ಇವತ್ತು ತೆಗೆದು ಓಡ್ಸಾರ್ತಾರಂತ ನೋಡ್ಬೋದು. ಈ ಷರತ್ತೊಳಗೆ ನಮಗೆಲ್ಲ ನೋಡೋಕೆ ಸಿಗತೈತಿ. ನಾನು ಐತ್ಲ ಈ ಷರತ್ತು ನೋಡಕ್ಕೆ ಬಂದಿದ್ದ ಫಸ್ಟ್ ಟೈಮ್ ನಿಮಗೆ ಗೊತ್ತಿರೋ ಪ್ರಕಾರ. ಭಾಳ ಅಂದ್ರೆ ಭಾಳ ಮಜಾ ಬರತೈತಿ. ನೋಡ್ತಾ ಇದ್ರೆ ಹಂಗೆ ನೋಡ್ತಾ ಇರ್ಬೇಕು ಅನ್ಸುತ್ತೆ. ಮತ್ತು ಆ ಎತ್ತುಗಳ ಎನರ್ಜಿ ಮತ್ತು ಅಲ್ಲಿ ಗಾಡಿ ಓಡಿಸ್ತಿರೋ ಅವ್ರ ಎನರ್ಜಿ ನೋಡ್ತಿದ್ರೆ ಏನೋ ಒಂಥರ ಥ್ರಿಲ್ ಬರ್ತೈತೆ ನೋಡ್ರಿ, ಆ ರೀತಿ ಐತಿ. ಈಗ ಬರ್ತೈತೆ ತಡ್ರಿ, ಸಚಿನ್ ಮತ್ತು ಸೋನ್ಯಾ ಓಡ್ತಾರ, ಅವ್ರದ್ದು ಐತ್ಲ ತೋರಿಸ್ತಂತ. Just wait and see. Hubli, Dharwad, Khanapur, Maharashtra ಈ ರೀತಿ ಯಾವ ಊರು ಅದಲ್ಲ, ಮತ್ತು ಬೆಳಗಾವಿಯ ಸುತ್ತಮುತ್ತ ಹಳ್ಳಿಗಳು ಎಲ್ಲ ಊರ ಕಡೆಯಿಂದ ತೊಗೊಂಬಂದ ಓಡಿಸಿ ಅದೇನು ಬಹುಮಾನ ಇರ್ತೈತಲ್ಲ ಆ ಬಹುಮಾನನ ಲಾಸ್ಟಿಗೆ ಯಾರು ಟೈಮಿಂಗ್ ಭಾಳ ಅಂದ್ರೆ ಭಾಳ ಕಮ್ಮಿ ಬರ್ತೈತಲ್ಲ ಅವ್ರು ತೊಗೊಂಡ್ ಹೋಗ್ತಾರೆ ನೋಡ್ರಿ. 2:23 ಆ ರೀತಿ ಅಷ್ಟು ಸೆಕೆಂಡ್ ಒಳಗೆ ಬರ್ತೈತಲ್ಲ, ಲಾಸ್ಟಿಗೆ ಯಾವ ಟೈಮಿಂಗ್ ಬರ್ತೈತಲ್ಲ ಕಮ್ಮಿ, ಆ ಟೈಮ್ ಬಂದಿದ್ದ ಎತ್ತ ಗೆಲ್ತೈತೆ ನೋಡ್ರಿ. ಮತ್ತು ಇದು ಗ್ರಾಮೀಣ ಒಂದು ಸ್ಪರ್ಧೆ, ಈ ಸ್ಪರ್ಧೆ ಐತಲ್ಲ ಪ್ರತಿ ವರ್ಷ ನಡೆಸ್ತಾರ. ಈಗ ಐತಲ್ಲ ನಾವು ದೇಸೂರ್ದ 2025ರ ದೇಸೂರ್ ಷರತ್ತ ನೋಡತ್ತೀವಿ. ಹಂಗೆ ನೋಡೋನು, ಇನ್ನು ಭಾಳಷ್ಟು ಹೋರಿಗಳು ಅದಾವ, ಭಾಳಷ್ಟು ಅದಾವ. ಹಂಗೆ ಮ್ಯಾಲೆ ಮ್ಯಾಲೆ ಟೈಮ್ ಹೆಂಗೆ ಆಗ್ತೈತೆ ಹಂಗೆ 1 2 ಹಂಗೆ 1 2 ಬರತ್ತಾವ ಬರತ್ತಾವ. ಇನ್ನು ಎಷ್ಟು ಬರ್ತಾವ ಏನು ಹೇಳಕ್ಕೆ ಬರಲ್ಲ. ಬಂದಂಗೆ ಬಂದಂಗೆ ನೋಡೋಣ ಗೈಸ್, ಮತ್ತೆ ನಿಮಗೂ ತೋರಿಸ್ತಿರ್ತೀನಿ. ಪೀಸ್.
ಅಯ್ಯೋ ದೇವ್ರು, ನನ್ನ ಹೋರಿ ಐತ್ಲ ನಮ್ಮ ಕಡೆ ಓಡ್ ಬಂದಿತ್ತ. ಜಸ್ಟ್ ಹೋರಿ ಐತ್ಲ ನಮ್ಮ ಕಡೆ ಓಡ್ ಬಂದ್ಬಿಟ್ಟೈತಿ. ನಾವ್ ಐತ್ಲ ಇಲ್ಲೆಲ್ಲ ನೋಡ್ರಿ ಅಂತ ಎಲ್ಲ ಓಡ್ ಬಂದ್ಬಿಟ್ಟು ಈ ಕಡೆ. ಇಲ್ಲಿ ಪಾಪ ಇಲ್ಲ ಕೆಲವೊಬ್ರು ಬಿದ್ರು ಬಿದ್ರು. ಏ ಫಸ್ಟ್ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಯಾವ ರೀತಿ ಐತ್ಲ ಹೋರಿ ಬಂದ್ ಮುರ್ಕೊಂಡ್ ಹೋದ್ ನೋಡ್ರಿ ಇದು. ಪಾಪ ಪಾಪ ಅದು ಹತ್ತೈತೆ ಅನ್ಸತೈತಿ. ನೋಡ್ಬೋದು ಈ ಸೈಡ್ ಬಂದೈತಿ ಎಲ್ಲ. ಬಾರ್ಕೆಟ್ ಅದು ಶಾರ್ಟ್. ಓ ಮೈ ಗಾಡ್. ಪಾಪ ಹೋರಿಗೆ ಹತ್ತೈತಿ. ಮತ್ತೈತ್ಲ ಇಲ್ಲಿ ಯಾರೋ ಕೆಲವೊಬ್ರು ಬಿದ್ರ ಅವ್ರಿಗೂ ಹತ್ತೈತಿ ನೋಡ್ರಿ. ಬಿತ್ ನೋಡ್ರಿ ನೋಡ್ರಿ ಎಲ್ಲ ಅಲ್ಲಲ್ಲ ಕಲ್ಲಲ್ಲ ಆತ್ ನೋಡ್ರಿ ಗೇಮ. ಯಪ್ಪ ಬಾಳ್ ಕೆಟ್ಟ ಅಂದ್ರೆ ಬಾಳ್ ಕೆಟ್ಟ ಅಂಜ್ಬಿಟ್ಟಿದ್ದು. ನಾನು ಕೂಡ ಓಡೋಗ್ಬಿಟ್ನಿ. ಏನ್ ಮಾಡ ಬರಲ್ಲ, ಟೈಮ್ ಎಲ್ಲ ಕೆಲವೊಂದ್ಸಲ ಆಗ್ತಿರ್ತಾವ ಹಿಂಗ್ ಗೇಮ್ದಾಗ. ಯಪ್ಪ ಡೇಂಜರು ಗುರು, ಭಾಳ ಅಂದ್ರೆ ಭಾಳ ಡೇಂಜರು ಮರ. ಜಸ್ಟ್ ಇಲ್ಲಿಂದನೇ ಬಿಟ್ಟಾರ, ಇಲ್ಲಿಂದ ಬಿಟ್ಟ ಮೇಲೆ ಐತ್ಲಾ ಇಲ್ಲಿಂದ ಮುರ್ಕೊಂಡ ಬಂದ್ ನಮ್ ಕಡೆ ಬಂದೈತ್ ನೋಡ್ರಿ ಇದು. ಫ್ರೆಂಡ್ಸ್ ಈಗ ಐತಲ್ಲ ಊರಿನ ಸ್ವಲ್ಪ ಮಿಸ್ ಒಳಗ ನಮ್ಮ ಕಡೆ ಬರಾತಿತ್ತಲ್ಲ. ಇದೇನ್ ಹಾಕ್ಯಾರಲ್ಲ ಬ್ರ್ಯಾಕೆಟ್ ಹೊಡ್ಕೊಂಡ್ ಬಂತಲ್ಲ ಆ ಊರಿಗೆ ಐತಲ್ಲ ಮತ್ತೊಂದ್ ಸಲ ಬಿಡಾತಾರ. ಅದ ನಾವು ನೋಡತ್ತೀವಿ ನೋಡ್ರಿ. ಬಾಳ್ಕೆಟ್ ಆಗಿತ್ತು ಶಾರ್ಟ್ ಎಲ್ಲ ನಮ್ಮ ಕಡೆ ಬಂದಿತ್ತು. ನಾನು ನೋಡ್ಬೋದು ಯಾವ ರೀತಿ ದಿಕ್ಕಾಪಾಲಾಗಿ ಓಡೋದ್ನಿ, ಕ್ಯಾಮ್ರಾ ತೋರ್ಸಕ್ಕಾಗಿಲ್ಲ. ನಾನು ಶೂಸು ನಾನು ದಿಕ್ಕಾಪಾಲಾಗಿ ಓಡ್ಬಿಡ್ನಿ. ಆಗ ಹೋರಿ ಕೆಳಗೆ ಹೋಗಿ ಬಿದ್ನಿ ಅಂತ ತಿಳ್ಕೊ, ಮತ್ತೆಲ್ಲ ಸ್ಕ್ರ್ಯಾಪ್ ಆಗ್ತಾವ ಅಂತೇಳಿ ಓಡೋದ್ನಿ ನೋಡ್ರಿ. ಮತ್ತೆ ಬಂದಿತ್ತದ, ಮತ್ತೆ ಈ ಕಡೆನೇ ಬಂದಿತ್ತ, ಮತ್ತೆ ಇದ್ಲ ಲೈನ್ ಒಳಗೆ ಹತ್ತಿತ್ತ, ಇಲ್ಲಾಂದ್ರೆ ಮತ್ತೆ ಶಾರ್ಟ್ ಆಗೋದ. ನಿಮ್ಮ ಊರ್ದು ಐತೇನ್ರಿ ಅದ? ಅಲ್ಲ, ಯಾವ ಊರ್ದ್ರಿ ಅದ? ಅದು ಯಾವ್ದು ಐತ್ರಿ? ಹೌದ್ರಿ. ಎಲ್ಲಿಂದ ಬಂದಿರಪ್ಪ?
Desur.
ದೇಸೂರು.
ಹಾ, ಗಣೇಶಂಕ ಬರತೈತಿ.
ಹಿಂಗೆ ಮಾಡತ್ತಿ ಯಾಕ? ಹಿಂಗೆ ಹಾಕೊನತ್ತೇನ? ಹಂಗೆಲ್ಲ ಮಾಡಬಾರ್ದು, ಇನ್ನೂ ಸಣ್ಣ ಈಗ ಒಳ್ಳೆ ಒಳ್ಳೆ ಕಲಿಬೇಕು. ಯಾವ ಊರಿಂದ ಬಂದಿ?
ದೇಸೂರ್.
Desur.
ಮತ್ತು ನೋಡಿ ಎಲ್ಲ ಹೆಂಗೆ ಅನ್ಸಿತ್ತ?
ಹಾ.
ಚಲೋ ಅನ್ಸಿತ್ತ?
ಹಾ,
ಫಸ್ಟ್ ಟೈಮ್ ನೋಡತ್ರಿ, ಮೊದಲು ನೋಡ್ರು?
ಫಸ್ಟ್ ಟೈಮ್.
ನಮ್ದವ್ರ.
ನಿಮ್ದು ಊರು. ಮತ್ತು ಬೇರೆ ಊರಾಗ ಎಲ್ಲರೂ ಹೋಗಿ ನೋಡ್ರಿ ಅಂತ ಕೇಳತ್ ನಾ.
ನೋಡ್ರಿ.
ನೋಡಿರಿ?
ಹೋದ ವರ್ಷ ಇದ್ದಿಲ್ಲ.
ಹೋದ ವರ್ಷ ಇದು, ಹೋದ ವರ್ಷ ಇಲ್ಲೇ ನೋಡ್ರಿ, ಈ ವರ್ಷ ಇಲ್ಲೇ ನೋಡೋರಿ.
ಬೇರೆ ಬೇರೆ ನೋಡಿದೇವ್ರಿ, ಖಾನಾಪುರ ನೋಡಿದೇವ.
ಖಾನಾಪುರದಾಗ ನೋಡ್ರಿ. ಓಕೆ, ಮತ್ತೇನಂತೀರ ಅದ್ರ ಬಗ್ಗೆ?
ಏನಿಲ್ಲ.
ನಿಮ್ಮ ಊರು ಯಾವ್ದೈತಿ? ನಿಮ್ದಿಲ್ಲ?
ಕಮಿಟಿ.
ಓಕೆ, ಅವ್ರದ್ದೈತಿ.
ಇವ್ರದೈತ್ ನೋಡ್ರಿ. ಸರ್ಜಾ ಕಾಯನ ಸಂಕ ಬೇ.
ಸುಂದರನಿ ಸರ್ಜಾ.
ಹೆಂಗೆ ಏನು ಬಂದು ನಂಬರ್?
ಸುಂದರ ಮತ್
ಎಲ್ಲೆಲ್ಲಿ ಹೊಡೈತಿ?
ಇಲ್ಲಿ.
ಪೈಲಾಟೆ
ಇಲ್ಲೇ ಹೊಡೈತಿ.
First time.
ಸಣ್ಣ ಅದಾವ್ರಿ.
ಫಸ್ಟ್ ಟೈಮ್ ಹೊಡೈತೇನು? ಓಕೆ, ಚಲೋ.
ಮಾದಾ. ಫ್ರೆಂಡ್ಸ್, ತಾವೇನು ನೋಡತ್ತಿರಲ್ಲ, ಇವೆಲ್ಲ ಷರತ್ ಐತಲ್ಲ, ಷರತ್ತು ಓಡೋ ಸಲಾಗ ನಿಂತಿರೋ ಹೋರಿಗಳು. ನನ್ನ ಹಿಂದ ಪಕ್ಕ ಏನು ನೋಡತ್ತಿರಲ್ಲ, ಇವೆಲ್ಲ ಷರತ್ತು ಓಡೋ ಸಲಾಗ ನಿಂತಿದ್ದು. ಇಲ್ಲೂ ನೋಡ್ಬೋದು ಮತ್ತು ಇಲ್ಲಿ ನೋಡ್ಬೋದು, ಇಲ್ಲೊಂದು ಐತಿ. ಇದೇ ರೀತಿ ಭಾಳಷ್ಟು ಇನ್ನ ಟೈಮಿಂಗ 6:16 ಆದರೂ ಇನ್ನಾದರೂ ಟೈಮಿಂಗ್ ಐತಿ ನೋಡ್ರಿ. ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗಿತ್ತು ಏನಿಲ್ಲ, ಇಲ್ಲೇ ಕೇಳೋಂಬರ್ರಿ. ಇಲ್ಲೊಂದು ಐತ್ಲ, ಇದು ನಮ್ಮ ಫೇಮಸ್ ಹೋರಿ ಅಂತಲೇ ಹೇಳ್ಬೋದು. ಇದ್ರ ಹೆಸರು ಹರಣೆ ಅಂತೇಳಿ. ಮತ್ತು ಇಲ್ಲಿ ಅದಾರಲ್ಲ ನಮ್ಮ ಅಣ್ಣವ್ರು ಅದಾರ, ಅವರು ಕೇಳೋಣ. ಯಾವ ಊರಣ್ಣ ಇದು?
ಸುಳಗ.
ಸುಳಗ. ಇದ್ರ ಹೆಸರು ಹರಣೆ ಅಂತಲ್ಲ.
ಆರ್ನ.
ಯಾವ ಯಾವ ಷರತ್ತೊಳಗೆ ಹೊಡೈತಣ್ಣ ಇದು?
ಭಾಳ ಶರೀರ ಹೊಡೈತ್ರಿ.
ಅಂದ್ರೆ ಒಂದು ನಾಲ್ಕು ಹೆಸರು ಯಾವ್ರು ನಮಗೆ ಗೊತ್ತಿಲ್ಲಲ್ಲ, ಫಸ್ಟ್ ಟೈಮ್ ಬಂದ್ವಿ ನಾವು. ಅದ್ರಾಗ ಯಾವ ಒಂದು ನಾಲ್ಕು ಹೆಸರು?
ಸಾಮ್ರಾ, ಬೆಳಗುಂದಿ, ಚುರ್ಮುರಿ.
ಹಾಂ, ಈ ಷರತ್ತೊಳಗೆ ಹೊಡೆದಿದ್ದೆ. ಈಗ ಹೋದಿದ್ರೊಳಗೆ ಫಸ್ಟ್ ಬಂದಿದ್ದೆ ಅಣ್ಣ.
ಹಾಂ, ಫಸ್ಟ್ ಬಂದೈತಿ.
ಅದು ಎತ್ರಾಗ ಬಂದಿತ್ತು ಫಸ್ಟ್? ಯಾವ ಊರ್ದಾಗ?
ಸಾಮ್ರಾ.
ಸಾಮ್ರಾ ಇದ್ರಾಗ ಬಂದಿದ್ದು. ಪ್ರೈಸ್ ಏನಿತ್ತು ಅಣ್ಣ ಅದ್ರದ್ದು? ಪ್ರೈಸ್ 31,000 ಇತ್ತು ನೋಡ್ರಿ.
31. ದರೇ ಬಾಟ್ಲಿ ತ್ಯಾಗೆ ಪನ್ನಿ.
ಐತ್ಲ ಹೋದ ಷರತ್ತೊಳಗೆ ಐತ್ಲ 31,000 ರೂಪಾಯಿ ಗೆದ್ದೈತೆ ನೋಡ್ರಿ. ಇದು ಈ ಊರಿ ಹರಣೆ ಅಂತೇಳಿ ಹೆಸರು ನೋಡ್ರಿ.
ಬಾಟ್ಲಿ ठेवून घ्या तुझ्याकडे.
ಈ ರೀತಿ ಐತಿ, ಭಾಳ ಶಾಂತ ಐತಿ, ಭಾಳ ಶಾಂತ ಐತಿ
ಭಾಳ ಶಾಂತ ಐತಿ.
ಮೈದಾನದೊಳಗೆ ಇಳಿದಂದ್ರ
ಮೈದಾನ ಇದ್ರ ಭಾಳ ಇದು ಐತ್ರಿ.
ಭಾಳ ಓಡ್ತೈತ್ರಿ, ಮಸ್ತ್ ಐತಿ. ಇದು ಬೆಳಗ್ಗೆ ಎಷ್ಟು ಗಂಟೆಗೆ ಚಾಲೂ ಐತ್ರಿ ಇದು? ನೀವು ಎಷ್ಟು ಗಂಟೆಗೆ ಬಂದ್ರಿ?
ನಾವು 2 ಗಂಟೆಗೆ ಬಂದೇವ್ರಿ.
ಯಾವಾಗ?
2 ಗಂಟೆಗೆ ಬಂದೇವ್ರಿ.
ಈಗ ಮಧ್ಯಾಹ್ನ 2 ಗಂಟೆಗೆ ಬಂದ್ರಿ.
2 ಗಂಟೆಗೆ ಬಂದೇವ್ರಿ.
ಓಕೆ. ಇದು ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗಿದ್ರಿ ಇದು ದೇಸೂರ್ದು ಷರತ್ತು?
9 ಗಂಟೆಗೆ ಚಾಲು ಆಗೈತ್ರಿ.
9 ಗಂಟೆಗೆ ಚಾಲೂ ಐತಿ. ಏನು ಟೈಮಿಂಗ್ ಏನು ಗೊತ್ತೈತಿ ನಿಮ್ಗೆ?
ಏನು
ಟೈಮಿಂಗ್ ಇದ್ರದ್ದು ಲಾಸ್ಟ್ ಟೈಮಿಂಗ್ ಏನಾರ ಗೊತ್ತೈತಿ?
ಲಾಸ್ಟ್ ಟೈಮಿಂಗ್ ಗುರ್ತು ಇಲ್ಲ.
ಏನು ಅದು ಹೆಂಗೆ ಆಟ ಆಡಿಸ್ತಾರ ಅದ್ರ ಮೇಲೆ?
10ರ ಮೇಲೆ ರೀ.
ಓಕೆ.
ಜೋಡಿ ಹೆಂಗಿರ್ತಾವ 10ರ ಮೇಲೆ ರೀ.
ನಾನೈತ್ಲ ಕೆಲವೊಬ್ಬರ ಕಡೆ ಸಾರಿ ಕೇಳ್ತೀನಿ, ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡತ್ತಾ ಕೆಲವೊಬ್ಬರು ನಮ್ಮದು ಮುಖ ವಿಡಿಯೋದಾಗ ಆಗ್ಬೇಕಂತೇಳಿ ಹೇಳಿದ್ರಿ. ಬಟ್ ಐತಲ್ಲ ಆ ಕ್ಯಾಮ್ರಾ ಪ್ರಾಬ್ಲಮ್ ಮತ್ತು ಸ್ವಲ್ಪ ವಿಡಿಯೋ ಪ್ರಾಬ್ಲಮಿಂದ, ಸ್ಟೋರೇಜ್ ಪ್ರಾಬ್ಲಮಿಂದ ನಿಮ್ದು ವಿಡಿಯೋ ಐತಲ್ಲ ಅಲ್ಲಿ ಶೂಟ್ ಆಗಿಲ್ಲ. ಅದ್ರ ಸಂಬಂಧ ನಾನೈತ್ಲ ಈ ಟೈಮ್ದಾಗ ನಿಮ್ಗೆ ಸಾರಿ ಕೇಳ್ತೀನಿ. ಮತ್ತು ಬೆಟರ್ ಮುಂದಿನ ಸಲ ಸಿಕ್ಕಾಗ ನಾವು ಐತ್ಲ ನಿಮ್ಮ ಫೇಸ್ ಮತ್ತು ನಿಮ್ದು ಹಾಕಾಕ ನೋಡ್ತೀನಿ. ಇನ್ನೊಂದು ಸಲ ಸಾರಿ. ಮದ
ದ್ರೋಣ ಮೌಲ್ಯ ಸುಳಗ ಸುಳಗ ಮಯ್ಯಾವ ಮುತ್ತೂರ್.
ಇದ್ರ ಹೆಸರು ಮದ ಅಂತ ನೋಡ್ರಿ. ಇದೈತ್ಲ ಸುಳ್ಗಾದ್.
ಫ್ರೆಂಡ್ಸ್, ಈಗ ಐತ್ಲ ಜಸ್ಟ್ ಹರ್ಣ್ಯ ಮತ್ತು ಮದ ಅಂತೇಳಿ ಎರಡು ಹೋರಿ ಓಡುದಿಲ್ಲ. ಅದ್ರ ಟೈಮಿಂಗ್ ನೋಡ್ರಿ ಎಷ್ಟು ಬಂದೈತಿ, 26.41 ನೋಡ್ರಿ. ಇದು ಐತ್ಲ ಭಾಳಷ್ಟು ಭಾಳ ಅಂದ್ರೆ ಭಾಳ ಕಮ್ಮಿ ಐತಿ. ನೋಡ್ಬೋದು ಯಾವ ರೀತಿ ಇದೆ ಅಂತೇಳಿ. 26.41 ಬಂತ ನೋಡಿರಿ ಯಾವ ರೀತಿ ಇತ್ತು ಅಂತೇಳಿ. ಭಾಳ ಅಂದ್ರೆ ಭಾಳ ಮಜಾ ಬಂತ. ಇನ್ನು ಐತ್ಲ ಟೈಮ್ ಐತಿ, ಇನ್ನು ಓಡ್ಬೇಕು. ನೋಡ್ಬೋದು ಪಬ್ಲಿಕ್ಕು ಎಷ್ಟು ಬಂದೈತಿ ನನ್ನ ಜೊತೆ, ಸಾರಿ ನನ್ನ ಜೊತೆ ಅಂತ ನೋಡಾಕ. ಇಲ್ಲೇ ನೋಡ್ರಿ, ಇದು ಕಟ್ಟೆ ಬಿಡ್ತಾರೆ ನೋಡ್ರಿ. ಐತ್ಲ ಇಷ್ಟೋ ಮಟ ನಾವು ಶರತ್ ನೋಡುದು. ನನಗೂ ಶರತ್ ಬಗ್ಗೆ ಏನು ಅಷ್ಟು ಮಾಹಿತಿ ಇಲ್ಲ, ಏನಿಲ್ಲ. ಇಲ್ಲೇ ನಮ್ಮ ಜೊತೆ ಐತ್ಲ ನಮ್ಮ ಬ್ರದರ್ ಅದಾರ. ನಿಮ್ದು ಹೆಸರಣ್ಣ?
ಧನರಾಜ್ ಸಾವಂತ್.
ಧನರಾಜ್ ಚೌಹಾಣ್. ಈ ಶರತ್ ಈಗ ನಡೆಯತ್ತದಣ್ಣ, ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಅದ ಅಣ್ಣ?
ಬೆಳಿಗ್ಗೆ 10 ಗಂಟೆಗೆ ಚಾಲು ಆಗ್ತದೆ ರೀ.
10 ಗಂಟೆಗೆ ಚಾಲೂ ಆತ್ರಿ. ಈಗ ಲಾಸ್ಟ್ ಏನು ಟೈಮಿಂಗ್ ಏನಾಗ್ಬೋದು?
ಲಾಸ್ಟ್ 7, 7:30.
7:30 ಆಗ್ಬೋದು ರೀ.
ಹಾಂ, 500 ಮೀಟ್ರ್ ಐತ್ರಿ.
ಗ್ರೌಂಡ್ ಎಷ್ಟು ಐತಣ್ಣ ಇದು? ಗ್ರೌಂಡ್ ಎಷ್ಟು ಮೀಟ್ರ್ ಒಳಗೆ? 500 ಮೀಟ್ರ್ ಐತಿ. ಈಗ ನಿಮ್ಮ ಪ್ರಕಾರ ಎಷ್ಟು ಎತ್ತು ಓಡಿದು?
ಜೋಡಿ ರೀ,
ಹಾಂ, ಜೋಡಿ ಎಲ್ಲ ಕೂಡಿ ಎಷ್ಟು ಓಡಿದು ಅಂದಾಜ್ ಮೇಲೆ ಒಂದು
ಜೋಡಿ 160 ಆಗೈತೆ ರೀ.
160 ನೋಡ್ರಿ ಗಾಯ್ಸ್, 160 ಎತ್ತುಗಳೈತ್ಲ ಈ ದೇಸೂರ್ ಐತ್ಲ ಶರತ್ 2025ರಾಗ ಈ ಶರತ್ ನಡೆಯತೈತ್ಲ. 160 ಬೆಳಗಿಂದ 160 ಎತ್ತುಗಳು ಓಡ್ಯಾರ ನೋಡ್ರಿ. ಇದು ಐತ್ಲ ಭಾಳ ಅಂದ್ರೆ ಭಾಳ ಖುಷಿ ಪಡುವಂಥ ವಿಚಾರ. ಇದು ನೋಡಕ್ಕೆ ಒಂದು ಖುಷಿ. ನಮ್ಮ ಗ್ರಾಮೀಣ ಸ್ಪರ್ಧೆ, ನಾವು ಹೆಮ್ಮೆ ಪಡುವಂಥ ಒಂದು ಅದ್ಭುತವಾದ ಸ್ಪರ್ಧೆ. ಮತ್ತೇನು ಹೇಳ್ತೀರಣ್ಣ, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು, ಏನಾಗ್ಬೋದು?
ಮತ್ತಂದ್ರೆ ಜೋಡಿ ಎಷ್ಟು ಲಘು ಬರ್ತೈತಲ್ಲ ಸೆಕೆಂಡ್ ಮೇಲೆ, ಮೈಕ್ರೋ ಸೆಕೆಂಡ್
ಹಾಂ ಹಾಂ ಹಾಂ
26 ಸೆಕೆಂಡ್ ಮೇಲೆ ಬರ್ತೈತ್ರಿ.
ಹಾಂ
ಮತ್ತು 35 ಸೆಕೆಂಡ್ಗೆ ಬಂದಿದ್ದೈತ್ರಿ ಮೈಕ್ರೋ ಸೆಕೆಂಡ್.
ಹ್ಞೂ ಅಣ್ಣ,
ಮತ್ತು 28 ಆಗಿದ್ದೈತ್ರಿ, 24 ಅದಿಗೆ ಆಗಿದ್ದೈತ್ರಿ.
ಹ್ಞೂ ಅಣ್ಣ, ಹಾಂ ಹಾಂ
ಮತ್ತು 29 ಆಗಿದ್ದೈತ್ರಿ.
ಓಕೆ.
ಮತ್ತು
24 ಆಗಿದ್ದು ಯಾವ್ದು ಐತಣ್ಣ? ಹೆಸರೇನು ಅದ್ರದ್ದು?
ಹೆಸರು ಏನು ಗೊತ್ತಿಲ್ಲ ರೀ ನಾನು.
ಹೆಸರೇನು ನೆನಪಿಲ್ರಿ ಅಣ್ಣ. ಆದ್ರೆ ಐತ್ಲ ಹೆಂಗೆ ಅನ್ಸುತ್ತಣ್ಣ ಇದು? ಪ್ರತಿ ವರ್ಷ ಇಡ್ತೀರೇನು ಹೆಂಗೆ?
2 ವರ್ಷ ಆಗೈತ್ರಿ ಇದು.
ಹಾಂ, ಈಗ ಎರಡನೇ ವರ್ಷ ಅಣ್ಣ ಇದು.
ಪೂರ್ವ 2 ಐತ್ರಿ. ಹಾಂ, ಎರಡನೇ ವರ್ಷ.
ಇದು ಯಾರು ನಡ್ಸತ್ತಾರಣ್ಣ ಇದು?
ಇದು Shri Ram Sena ರೀ, ಸೇನಾ ಹಿಂದೂಸ್ತಾನ್ ದೇಸೂರ್.
Shri Ram Sena Hindustan ನಡ್ಸತ್. ಹಾಂ ಹಾಂ, ಓಕೆ ಅಣ್ಣ, thank you.
Thank you.
ಭಾಳ ಚಲೋ ಆಯ್ತು ನೋಡಿ. ಹಾಯ್ ಗಜ್ಮಾ, ಇಲ್ಲಿ ಗಜ್ಮಾ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗಾಯ್ಸ್, ಇಷ್ಟೋ ಮಟ ನೋಡ್ರಲ್ಲ, ಈ ರೀತಿ ಇತ್ತ 2025ರ ನಮ್ಮ ದೇಸೂರ್ ಷರತ್ತ. ಮತ್ತೈತ್ಲ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಷರತ್ ನಡೆಯತ್ತವ, ಆದ್ರೇನು ನಾನು ಸ್ವಲ್ಪ ಬೇಗ ಹೋಗ್ತೀನಿ. ಲಾಸ್ಟಿಗೆ ಯಾರು ಗೆಲ್ತಾರ ಅಂತೇಳಿ ಹೆಸರು ಆಗಿರ್ತೀನಿ, ಅದ್ರ ಟೈಮಿಂಗು ಆಗಿರ್ತೀನಿ. ಮತ್ತೊಂದು ಹೊಸ ವಿಡಿಯೋದಾಗ ಸಿಗೋಣ ಅಂತ. Take care, bye bye and love you guys. Bye bye bye.